ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತುಂಬ ಪ್ರೀತಿಯಿಂದ, ತುಂಬ ಹೆಮ್ಮೆಯಿಂದ RSS ಬಗ್ಗೆ ಮಾತಾಡ್ತಾ ಇದ್ದೀನಿ. RSS ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ತಮಗೆಲ್ಲ ಗೊತ್ತಿದೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಗಡೇವಾರ್ ತುಂಬ ಹೆಮ್ಮೆಯಿಂದ, ತುಂಬ ಪ್ರೀತಿಯಿಂದ ದೇಶಭಕ್ತಿಯ ಕುರಿತಾಗಿ ಮಾಡಿರ್ತಕ್ಕಂಥ ಈ ಒಂದು ವಿಶೇಷವಾಗಿರ್ತಕ್ಕಂಥ ಸ್ವಯಂ ಸೇವಾ ಸಂಘ ಇವತ್ತು ಐವತ್ಮೂರು ದೇಶಗಳಲ್ಲಿ ತನ್ನ ಕಾರ್ಯವ್ಯಾಪ್ತಿಯನ್ನು ವ್ಯಾಪಿಸಿದೆ ಅಂತ ಹೇಳಿದ್ರೆ ಸುಮ್ಮನೆ. ಲಕ್ಷಾಂತರ ಶಾಖೆಗಳು, ಕೋಟ್ಯಾಂತರ ಕಾರ್ಯಕರ್ತರು ಇವತ್ತು ಹಗಲಿರುಳು ಕೂಡ ದೇಶಕ್ಕೋಸ್ಕರ ತಮ್ಮ ಒಂದು ಸೇವೆಯನ್ನ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ ಅಂತ ಹೇಳಿದ್ರೆ ನಾವು ಅರ್ಥ ಮಾಡ್ಕೋಬಹುದು ಈ RSS ಅದು ಯಾವ ರೀತಿಯ ಒಂದು ಹೆಮ್ಮರವಾಗಿ ಬೆಳೆದಿದೆ ಅಂತ ಹೇಳಿ. ಸೊ RSS ಅಂತಕ್ಕಂಥದ್ದು ರಾಷ್ಟ್ರ ಭಾವವನ್ನು ನಮ್ಮಲ್ಲಿ ಜಾಗೃತಗೊಳಿಸ್ತಾ, ರಾಷ್ಟ್ರಭಕ್ತಿಯನ್ನು ನಮ್ಮಲ್ಲಿ ಜಾಗೃತಗೊಳಿಸ್ತಾ, ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿರ್ತಕ್ಕಂಥ ನಯ, ವಿನಯ, ಶಿಸ್ತು, ಸಂಯಮವನ್ನು ಕಲಿಸೋದ್ರ ಮೂಲಕ ಆತ್ಮರಕ್ಷಣಾ ಕಲೆಯನ್ನು ಕೂಡ ಕಲಿಸ್ತಾರೆ ಅಂತ ಹೇಳಿದ್ರೆ ಈ ಒಂದು RSS ಅಂತಕ್ಕಂಥದ್ದು ಎಷ್ಟು ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸ್ತಾರೆ ಅಂತ ಹೇಳಿ ನಾವು ನೀವು ಕೂಡ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತು ತುಂಬ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, RSS ಅಂತಕ್ಕಂಥದ್ದು ದೇಶದ ಉದ್ದಗಲಕ್ಕೂ ಕೂಡ ತನ್ನ ಕಾರ್ಯವ್ಯಾಪ್ತಿಯನ್ನು ಸಾರ್ತಾ ಇದೆ. ಇವತ್ತು ರಾತ್ರಿ ಹುಟ್ಟಿ ಬೆಳಗಾಗೋದ್ರೊಳಗೆ ಮುಚ್ಚತಕ್ಕಂಥ ಸಾವಿರಾರು ಸಂಸ್ಥೆಗಳ ಒಂದು ಅಡಿಯಲ್ಲಿ ಇವತ್ತು ವಿಶೇಷವಾಗಿ ತನ್ನ ನೂರು ವರ್ಷಗಳ ಇತಿಹಾಸದಲ್ಲಿ ಯಾವುದೇ ಒಂದು ಕಾರ್ಯಕ್ರಮದಲ್ಲೂ ಕೂಡ ಫೋಟೋಗಳಿಗೆ ಒತ್ತು ಕೊಡದೆ ಈ ಒಂದು ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದು ಏನಿದೆ, ಸೇವೆ, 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 ಸೇವೆ ಅಂತಕ್ಕಂಥದ್ದನ್ನ ಮಾಡ್ತಾ ಜನರಿಗೆ ತಲುಪ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ RSS ಬಗ್ಗೆ ಹೇಳಲಿಕ್ಕೆ ಒಂದು ಶಬ್ದಕೋಶದಲ್ಲಿ ಪದಪುಂಜಗಳೇ ಸಾಕೋದಿಲ್ಲ ಅಂತ ಅನ್ಸುತ್ತೆ. ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನ ಈ RSS ಮಾಡ್ತಾ ಇದೆ. ನಿಜಕ್ಕೂ ಶ್ಲಾಘನೀಯವಾಗಿರ್ತಕ್ಕಂಥ ಕೆಲಸ. ಎಲ್ಲ ಒಂದು ಸಮಾಜದ ಹಿರಿಯರಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಸಮಾಜದ ತಂದೆ ತಾಯಿಗಳಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ನಿಮ್ಮ ಮಕ್ಕಳನ್ನ ಆರ್ ಎಸ್ ಎಸ್ಗೆ ಕಳಿಸ್ಕೊಡಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ನಿಜಕ್ಕೂ ಕೂಡ ಮಕ್ಕಳು ಶಿಕ್ಷಣವನ್ನ ಕಲಿತಾರೆ, ಸಂಸ್ಕೃತವನ್ನ ಕಲಿತಾರೆ, ಸಂಸ್ಕಾರವನ್ನ ಕಲಿತಾರೆ. ಅಲ್ಲಿ ಕಲಿತಕ್ಕಂತಹ ಮಕ್ಕಳಲ್ಲಿ ಯಾವುದೇ ರೀತಿಯ ದುಶ್ಚಟಗಳಿಗೆ ದಾಸರಾಗ್ತಕ್ಕಂಥ ಒಂದು ಅವಕಾಶವೇ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲೂ ಕೂಡ ದೇಶಭಕ್ತಿ, ದೇಶ ಪ್ರೇಮ, ಹಿರಿಯರಿಗೆ ಗೌರವ ನೀಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಗುಣವನ್ನ ಈ ಒಂದು RSS ಕಲಿಸುತ್ತೆ. ಹಾಗಾಗಿ ನಿಮ್ಮ ಮಕ್ಕಳನ್ನ ಈ RSS ಕಲಿಸೋದ್ರ ಮೂಲಕ ದೇಶಕ್ಕೆ ಮತ್ತು ಸಮಾಜಕ್ಕೆ ಆಸ್ತಿಯನ್ನಾಗಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ ಆರ್ ಎಸ್ ಎಸ್ನ ನೂರನೇ ವರ್ಷದ ಒಂದು ಅತ್ಯಂತ ಹೆಮ್ಮೆಯ ಸಂಭ್ರಮಾಚರಣೆಗೆ ಎಲ್ಲರೂ ಕೂಡ ಶುಭವಾಗಲಿ. ಈ ಒಂದು ಆರ್ ಎಸ್ ಎಸ್ನ ಕಟ್ಟಲಿಕ್ಕೆ ಹಗಲಿರುಳು ಶ್ರಮಿಸ್ತಾ ಇರ್ತಕ್ಕಂಥ ಕೋಟಿ ಕೋಟಿ ಕಾರ್ಯಕರ್ತರಿಗೆ ನನ್ನ ಕೋಟಿ ಕೋಟಿ ಪ್ರಣಾಮಗಳು. ದೇಶದ ಒಂದು ಕಷ್ಟ ಅಂತ ಬಂದಾಗ ಅದು ಅರ್ಥ್ವೇಕ್ ಆಗಿರ್ಬೋದು, ಸುನಾಮಿ ಆಗಿರ್ಬೋದು, ಅಥವಾ ಪ್ರವಾಹ, ಚಂಡಮಾರುತಗಳು, ಅಥವಾ ಅಣೆಕಟ್ಟು ಕುಸಿತಕ್ಕಂಥದ್ದು ಯಾವುದೇ ಒಂದು ಸಂದರ್ಭಗಳಲ್ಲೂ ಕೂಡ ಪ್ರಚಾರ ಇಲ್ಲದೇನೆ ಮೊಟ್ಟ ಮೊದಲು ಬಂದು ನಿಲ್ತಕ್ಕಂಥದ್ದು ಅಂತ ಹೇಳಿದ್ರೆ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು. ನಿಜಕ್ಕೂ ಕೂಡ ಅದೆಂಥ ಒಂದು ಧನ್ಯತಾ ಭಾವ ಅಂತ ಹೇಳಿದ್ರೆ ಇವ್ರ ಬಗ್ಗೆ ಒಂದು ಮಾತೇ ಇದೆ, ಮನೆಗೆ ಸಹಾಯ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ದೇಶ ಸಮಾಜ ಸೇವೆ ಅಂತ ಅಂತ ಅನ್ಕೊಂಡಾಗ ಮೊದಲಿಗೆ ಮುಂದೆ ಬಂದು ನಿಲ್ತಕ್ಕಂಥವ್ರು ಈ ಆರ್ ಎಸ್ ಎಸ್ನ ಕಾರ್ಯಕರ್ತರು. ಸೊ ಹಾಗಾಗಿ ಯಾವುದೇ ಒಂದು ಸಂದರ್ಭಗಳಲ್ಲಿ ಇವರ ಸೇವೆ ಅಂತಕ್ಕಂಥದ್ದು ಅನನ್ಯವಾಗಿರ್ತಕ್ಕಂಥದ್ದು. ಹೀಗೆ ಈ ನೂರು ವರ್ಷಗಳನ್ನು ಪೂರೈಸಿರ್ತಕ್ಕಂಥ ಆರ್ ಎಸ್ ಎಸ್ ಇನ್ನ ಸಾವಿರಾರು ವರ್ಷಗಳ ಕಾಲ ಭಾರತ ಮಾತೆಗೆ ಸೇವೆಯನ್ನು ಸಲ್ಲಿಸೋದ್ರ ಮೂಲಕ ಇನ್ನಷ್ಟು ಯಶಸ್ಸನ್ನ ಗಳಿಸಲಿ. ಯುವಕರು ವಿಶೇಷವಾಗಿ ಆರ್ ಎಸ್ ಎಸ್ ನಡೆಗೆ ಒತ್ತನ್ನ ಕೊಡಿ. ಯಾವುದೇ ಜಾತಿ, ಮತ, ಪಂಥ ಭೇದಗಳನ್ನು ಹೊರತುಪಡಿಸತಕ್ಕಂಥದ್ದು ಆರ್ ಎಸ್ ಎಸ್. ಹಾಗಾಗಿ ಆರ್ ಎಸ್ ಎಸ್ ಅಂತಕ್ಕಂಥದ್ದು ಕೇವಲ ಒಂದು ಸಂಸ್ಥೆ ಅಲ್ಲ, ಕೇವಲ ಒಂದು ಸಂಘವಲ್ಲ, ಇದು ದೇಶವನ್ನ ಕಾಪಾಡೋದಕ್ಕೋಸ್ಕರ ಇರ್ತಕ್ಕಂಥ, ದೇಶವನ್ನ, ದೇಶದ ಹಿರಿಮೆಯನ್ನ ಸಾರಲಿಕ್ಕೆ ಇರ್ತಕ್ಕಂಥ ಒಂದು ಸಂಸ್ಥೆ, ಸಂಘ ಅಂತ ನನಗನ್ಸುತ್ತೆ. ಹಾಗಾಗಿ ಎಲ್ಲರೂ ಕೂಡ ಈ ಆರ್ ಎಸ್ ಎಸ್ನ ಒಂದು ಶಾಖೆಗೆ ಹೋಗಿ ಅದರ ಪ್ರಯೋಜನವನ್ನ ಪಡ್ಕೊಳ್ಳಿ. ಯಾವುದೇ ಶುಲ್ಕ ಇಲ್ಲ, ಯಾವುದೇ ರಿಜಿಸ್ಟ್ರೇಷನ್ ಇಲ್ಲ, ಯಾವುದೇ ಅಧಿಕಾರದ ಹಂಗಿಲ್ಲ, ಎಲ್ಲರೂ ಕೂಡ ನಿಸ್ವಾರ್ಥವಾಗಿ ಸೇವೆ ಮಾಡ್ತಾರೆ. ನನಗೂ ತುಂಬಾ ಹೆಮ್ಮೆ ಅನಿಸ್ತದೆ. ನಾನು ಕೂಡ ಈ ಒಂದು ಆರ್ ಎಸ್ ಎಸ್ ಒಂದು ಸಂಘದ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕುಡಿ. ನಾನು ಚಿಕ್ಕ ವಯಸ್ಸಿನಲ್ಲಿ ಒಂದು ಸಂಘದ ಶಾಖೆಗಳಿಗೆ ಹೋಗ್ತಾ ಇದ್ದೆ. ಅಲ್ಲಿ ಹೇಳ್ತಕ್ಕಂಥ ಒಂದು ಗೀತೆ ಏನಿತ್ತು ಅದು ನಿಜಕ್ಕೂ ಕೂಡ ಕಣ್ಣುಗಳಲ್ಲಿ ಕಂಬನಿಯನ್ನು ತರಿಸುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ರಾಷ್ಟ್ರಕ್ಕೋಸ್ಕರ ಸಮರ್ಪಿತವಾಗಿರ್ತಕ್ಕಂಥ ಈ ಒಂದು ಸಂಘಕ್ಕೆ ಕೋಟಿ ಕೋಟಿ ಪ್ರಣಾಮಗಳನ್ನ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲ ಒಂದು ಆರ್ ಎಸ್ ಎಸ್ನ ಕಾರ್ಯಕರ್ತರಿಗೆ ನೂರನೇ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಶುಭಮಸ್ತು. ನಮಸ್ಕಾರ.